ಹಾಯ್, ಇವತ್ತು ನಾನು ಬ್ರೊಕೋಲಿ ಮತ್ತು ಬೆಂಡೆಕಾಯಿ ಮಿಕ್ಸ್ ಚಟ್ನಿ ಮಾಡ್ತಾಯಿದ್ದೀನಿ. ಸೊ ಒಂದು ಕಾಲು ಭಾಗದಷ್ಟು ಬ್ರೊಕೋಲಿ, ಒಂದು ಎಂಟತ್ತು ಬೆಳ್ಳುಳ್ಳಿ ಎಸಳು, ಒಂದು ಎರಡು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಇದು ಬ್ರೊಕೋಲಿ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ಈಗ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಬೆಂಡೆಕಾಯಿನ ಫ್ರೈ ಮಾಡ್ಕೊಳ್ಳಿ. ಈಗ ಬೆಂಡೆಕಾಯಿ ಮೂರು ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಸ್ಟವ್ ಆಫ್ ಮಾಡ್ಕೊಳ್ಳಿ. ಮೊದಲು ಬ್ರೊಕೋಲಿ ಮತ್ತು ಹಸಿಮೆಣಸು ಬೆಳ್ಳುಳ್ಳಿನ ಮಿಕ್ಸಿ ಮಾಡಿಕೊಂಡು ನಂತರ ಬೆಂಡೆಕಾಯಿ ಹಾಕ್ಕೋಬೇಕು. ಬ್ರೊಕೋಲಿ ಮಿಕ್ಸಿ ಮಾಡಿ ಆಗಿದೆ. ಈಗ ನಾನು ಬೆಂಡೆಕಾಯಿ ಹಾಕ್ಕೊಳ್ತೀನಿ. ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ. ಇದನ್ನು ಪುನಃ ಮಿಕ್ಸಿ ಮಾಡಬೇಕು ಗ್ರೈಂಡರ್ಗೆ ಹಾಕಿ. ಈಗ ಬ್ರೊಕೋಲಿ ಮಿಕ್ಸ್ ಬೆಂಡೆಕಾಯಿ ಚಟ್ನಿ ರೆಡಿಯಾಗಿದೆ. ಬೆಂಡೆಕಾಯಿ ಮತ್ತು ಬ್ರೊಕೋಲಿ ಚಟ್ನಿ ಮತ್ತು vegetable salad, proteins salad. So ರಾಗಿ ರೊಟ್ಟಿ ಒಟ್ಟಿಗೆ. ಸೊ ನೀವು ಮತ್ತು ಬ್ರೊಕೋಲಿ ಮತ್ತು ಬೆಂಡೆಕಾಯಿ ಚಟ್ನಿಯನ್ನು ಮನೇಲಿ ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.